ರುಚಿಕರವಾದ ಚಿಕನ್ ಘೀರೋಸ್ಟ್ ಮಾಡುವ ವಿಧಾನ. ಬೇಕಾಗುವ ಪದಾರ್ಥಗಳು: ಚಿಕನ್ ಒಂದು ಕೆಜಿ, ನಿಂಬೆ ರಸ ಒಂದು ಚಮಚ, ಅರಿಶಿನ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಮೊಸರು ಒಂದು ಬಟ್ಟಲು, ತುಪ್ಪ ಇನ್ನೂರ ಎಂಎಲ್, ದನಿಯಾ ಒಂದೂವರೆ ಚಮಚ, ಕಾಳುಮೆಣಸು ಒಂದು ಚಮಚ, ಒಣಗಿದ ಮೆಣಸಿನಕಾಯಿ ಐದು, ಕಾಶ್ಮೀರಿ ಚಿಲ್ಲಿ ಐದು, ಜೀರಿಗೆ ಒಂದು ಚಮಚ, ಮೆಂತ್ಯೆ ವ್ಯವಕಲನ ಒಂದು ಡಿವಿಷನ್ ನಾಲ್ಕು ಚಮಚ, ಬೆಳ್ಳುಳ್ಳಿ ಸ್ವಲ್ಪ, ಹುಣಸೆ ರಸ ಒಂದು ಚಮಚ, ಬೆಲ್ಲ ಸ್ವಲ್ಪ, ಕರಿಬೇವು ಸ್ವಲ್ಪ. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಗೆ ಚೆನ್ನಾಗಿ ತೊಳೆದ ಚಿಕನ್, ನಿಂಬೆರಸ, ಅರಿಶಿನದ ಪುಡಿ, ಉಪ್ಪು ಹಾಗೂ ಮೊಸರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಅರ್ಧ ಗಂಟೆ ನೆನೆಯಲು ಬಿಡಿ. ಇದೀಗ ಒಲೆಯ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಗೂ ನೂರ ಐವತ್ತು ಎಂಎಲ್ ತುಪ್ಪ ಹಾಕಿ. ಕಾದ ನಂತರ ಇದಕ್ಕೆ ಚಿಕನ್ ಪೀಸ್ಗಳನ್ನು ಹಾಕಿ ಬೇಯಲು ಬಿಡಿ. ಇದೀಗ ಒಲೆಯ ಮೇಲೆ ಪ್ಯಾನ್ ಇಟ್ಟು ಅದಕ್ಕೆ ಧನಿಯಾ, ಕಾಳುಮೆಣಸು, ಒಣಗಿದ ಮೆಣಸಿನಕಾಯಿ, ಕಾಶ್ಮೀರಿ ಚಿಲ್ಲಿ, ಜೀರಿಗೆ ಹಾಗೂ ಮೆಂತ್ಯೆ ಹಾಕಿ ಕೆಂಪಗೆ ಹುರಿದುಕೊಳ್ಳಿ. ಇದು ತಣ್ಣಗಾದ ಬಳಿಕ ಮಿಕ್ಸಿ ಜಾರ್ಗೆ ಹಾಕಿಕೊಳ್ಳಿ. ಬಳಿಕ ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆ ರಸ, ಬೆಲ್ಲ ಹಾಗೂ ಸ್ವಲ್ಪ ನೀರು ಹಾಕಿ ಪೇಸ್ಟ್ ರೀತಿ ರುಬ್ಬಿಕೊಳ್ಳಿ.